ಈ ವಾರ ಬಿಗ್ ಬಾಸ್ ಮನೆಯ ಹನುಮಂತ ಪಡೆದಿರುವ ಓಟ್ ಎಷ್ಟು ಗೊತ್ತಾ ವೀಕ್ಷಕರೇ? ಹನುಮಂತನ ವೋಟಿಂಗ್ ಲಿಸ್ಟ್ ನೋಡಿದ್ರೆ ತಲೆ ತಿರುಗುತ್ತೆ. ಬನ್ನಿ, ಕಿಚ್ಚ ಸುದೀಪ್ ಏನ್ ಹೇಳಿದ್ರು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನ ಕೊಟ್ಟಿರುವಂತಹ ಹನುಮಂತ ಬಹಳ ಫೇಮಸ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರೋಚಕ ತಿರುವೊಂದು ಪಡೆದುಕೊಂಡಿರುವ ಹನುಮಂತನ ವೋಟಿಂಗ್ ಲಿಸ್ಟ್ ನಿಜಕ್ಕೂ ಸ್ಪರ್ಧಿಗಳೇ ಶಾಕ್ ಆಗಿ ಹೋಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಏಕಾಏಕಿ ವೋಟಿಂಗ್ ಲಿಸ್ಟ್ ನೋಡಿ ತೆಗೆದು ಮಗ್ಚಿ ಹಾಕಿದ್ರು ಕೂಡ ಹನುಮಂತನೇ ಜಾಸ್ತಿ ಓಟನ್ನ ಪಡೆದುಕೊಳ್ತಿದ್ದಾನೆ ಅನ್ನೋದು ಕಿಚ್ಚ ಸುದೀಪ್ ಅವರು ಸ್ವತಃ ಹೇಳಿದ್ದಾರೆ ವೀಕ್ಷಕರೇ. ಹೌದು, ಹಳ್ಳಿಯಿಂದ ಬಂದ ಹನುಮಂತ ಇದೀಗ ಫೇಮಸ್ ಆಗ್ತಿರೋದು ನಿಜಕ್ಕೂ ಖುಷಿಯಾದ ವಿಚಾರನೆ ಹೊರತು ಬೇರೇನೂ ಅಲ್ಲ. ಹನುಮಂತ ಬಿಗ್ ಬಾಸ್ ಮನೆಗೆ ಬಂದಾಗಿನಿಂದ ಮುಗ್ಧತೆಯನ್ನ ತೋರಿದ್ರು ಕೂಡ ಮನಸ್ಸಿನಲ್ಲಿ ನಿಯತ್ತಿನ ಆಟವನ್ನ ಆಡೋದಂತೂ ಪಕ್ಕ. ಬರೋಬ್ಬರಿ ಮೂವತ್ತೈದು ಲಕ್ಷ ಓಟನ್ನ ಈ ವಾರ ಪಡೆದುಕೊಂಡು ಬಹಳ ಶಾಕ್ ಕೊಟ್ಟಿದ್ದಾರೆ ಸ್ಪರ್ಧಿಗಳಿಗೆ. ಹನುಮಂತನ ಈ ಒಂದು ವೋಟಿಂಗ್ ಲಿಸ್ಟ್ ನೋಡಿದ್ರೆ ಸ್ಪರ್ಧಿಗಳೇ ಗುಸುಗುಸು ಮಾತನಾಡಿಕೊಳ್ತಾ ಇದ್ದಾರೆ, ಈ ಸೀಸನ್ ಅಲ್ಲಿ ಹನುಮಂತನೇ ವಿನ್ ಆಗ್ತಾರೆ ಅನ್ನೋದನ್ನ. ಬಿಗ್ ಬಾಸ್ ಮನೆಯಲ್ಲಿ ರೋಚಕ ತಿರುವು ಪಡೆದುಕೊಳ್ತಿರುವ ಹನುಮಂತನ ವೋಟಿಂಗ್ ಲಿಸ್ಟ್ ನೋಡಿ ಕಿಚ್ಚ ಸುದೀಪ್ ಅವರೇ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಹನುಮಂತನಿಗೆ ದಿನೇ ದಿನೇ ಅತಿ ಹೆಚ್ಚು ಫಾಲೋವರ್ಸ್ಗಳು ಹಾಗೆ ಅವರನ್ನ ಪ್ರೀತಿಸೋರು ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹನುಮನನ್ನ ನೋಡಿ ಅನೇಕರು ಇಷ್ಟಪಡ್ತಾ ಇದ್ದಾರೆ ವೀಕ್ಷಕರೇ. ಅಷ್ಟು ಟ್ಯಾಲೆಂಟೆಡ್ ಹನುಮಂತ ಇದೀಗ ಏಕಾಏಕಿ ವೋಟಿಂಗ್ ಲಿಸ್ಟ್ ಇವತ್ತು ಬಹಿರಂಗ ಪಡಿಸಿದ ಕಿಚ್ಚ ಸುದೀಪ್ ಬರೋಬ್ಬರಿ ಮೂವತ್ತ ಐದು ಲಕ್ಷವನ್ನ ದಾಟುವ ನಿರೀಕ್ಷೆಯಲ್ಲಿ ಕಿಚ್ಚ ಸುದೀಪ್ ಅವರು ಬಾಯ್ಬಿಟ್ಟಿದ್ದಾರೆ ವೀಕ್ಷಕರೇ. ಅತಿ ಹೆಚ್ಚು ಓಟನ್ನ ಪಡೆದುಕೊಳ್ತಾ ಇದ್ದಾರೆ, ಇನ್ನೂ ಕೂಡ ಪಡಿತಾರೆ ಅನ್ನೋದು ನಿರೀಕ್ಷೆ. ಬರೋಬ್ಬರಿ ಒಂದು ಕೋಟಿಗೂ ಅಧಿಕ ಹೆಚ್ಚು ಮತಗಳನ್ನ ದಾಟುವ ನಿರೀಕ್ಷೆಯನ್ನ ಕಿಚ್ಚ ಸುದೀಪ್ ಮಾತನಾಡಿದ್ದಾರೆ. ಬರೋಬ್ಬರಿ ಒಂದು ಕೋಟಿ ಅಂದ್ರೆ ಅತಿ ಹೆಚ್ಚು ಬಿಗ್ ಬಾಸ್ ಮನೆಯಲ್ಲಿ ರೆಕಾರ್ಡ್ ಮಾಡುವ ಹನುಮಂತನ ಒಂದು ಆಸೆ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ದಿನೇ ದಿನೇ ಅವರ ಅಭಿಮಾನಿಗಳು ಹೆಚ್ಚಾಗ್ತಿದ್ದಾರಂತೆ ವೀಕ್ಷಕರ. ಹಾಗಾಗಿ ನೋಡೋಣ, ಬಿಗ್ ಬಾಸ್ ಮನೆಯಲ್ಲಿ ಹನುಮಂತ ಈ ವಾರ ಬಿಗ್ ಬಾಸ್ ಮನೆಯಿಂದ ಈ ಒಂದು ಸೀಸನ್ ಅಲ್ಲಿ ಗೆಲ್ತಾರ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಅಲ್ಲಿವರೆಗೂ ನೋಡ್ತಾ ಇರಿ ವಿಡಿಯೋನ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.